Karnataka ರತ್ನ ವಿಷ್ಣುವರ್ಧನ್ ಅವರಿಗೆ.
ನಿಮ್ಮ ಹೆಸರೇನು ಹೇಳ್ರಿ?
ನನ್ನ ಹೆಸರು MP Manjunath ಅಂತ ಸರ್, ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ.
ಅಧ್ಯಕ್ಷರಿದ್ದೀರಿ.
ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ವಿಷ್ಣು ಸೇನಾ ಸಮಿತಿ ಎಲ್ಲ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ 75ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಬಹಳ ಖುಷಿ ತರುವಂತದ್ದು. ಈ ಸಂದರ್ಭದಲ್ಲಿ karnataka ರತ್ನ ಮತ್ತು ಸಾಹಸ ಸಿಂಹ ಡಾ.ವಿಷ್ಣುವರ್ಧನ್ ಅವರು 75ನೇ ಜನ್ಮದಿನದ ಸವಿ ನೆನಪಿಗಾಗಿ karnataka ಸರ್ಕಾರ ಅವರಿಗೆ karnataka ರತ್ನ ಪ್ರಶಸ್ತಿಯನ್ನು ಕೂಡ ಈ ವರ್ಷ ಅನೌನ್ಸ್ ಮಾಡಿದೆ. ಇದು ತುಂಬಾ ಖುಷಿ ತರತಕ್ಕಂಥದ್ದು. ಎಲ್ಲ ಅಭಿಮಾನಿಗಳು ಇವತ್ತು ಕಾರ್ಯಕ್ರಮ ಸರಳವಾಗಿದ್ರು ಕೂಡ ಕೇಕ್ ಕಟ್ ಮಾಡೋದ್ರ ಮೂಲಕ ತಮ್ಮ ಅಭಿಮಾನವನ್ನು ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲರೂ, ನಾನು ಯಾರ ಹೆಸರನ್ನು ಹೇಳೋದಕ್ಕಿಂತ ಅಭಿಮಾನ ದೊಡ್ಡದು, ಎಲ್ಲರೂ ಕೂಡ ಇಲ್ಲಿ ತಮ್ಮ ಕಣ್ಣೆದುರಿಗೆ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇಲ್ಲಿ ನಾವೆಲ್ಲ ಧರ್ಮದವರು ಇದ್ದೀವಿ, ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಎಲ್ಲ. ಅಂದ್ರೆ ವಿಷ್ಣುವರ್ಧನ್ ಅಂದ್ರೆ ಜಾತ್ಯತೀತ ಅಂತ. ಹಂಗಾಗಿ ವಿಷ್ಣುವರ್ಧನ್ ಅವನ 75ನೇ ಬರ್ತ್ಡೇನ ನಾವೆಲ್ಲ ಸಂಭ್ರಮದಿಂದ ಹಗರಿಬೊಮ್ಮನಹಳ್ಳಿ ಆಚರಿಸ್ತಾ ಇದ್ದೇವೆ. ನಮಗೆಲ್ಲ ತುಂಬಾ ಖುಷಿ ಇದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಮತ್ತು ಭಾರತಿ ವಿಷ್ಣುವರ್ಧನ್ ಅವ್ರಿಗೆ ಕೂಡ ನಾವು ಶುಭಾಶಯವನ್ನು ತಿಳಿಸ್ತಾ, ವಿಷ್ಣುವರ್ಧನ್ ಅವರ ಅಭಿಮಾನ ದೊಡ್ಡದು, ಅವರ ಕನ್ನಡ ಅಭಿಮಾನ ಚಿರಾಯುವಾಗಲಿ ಅನ್ನೋದೇ ನಮ್ಮ.
ಆಮೇಲೆ ಈ ಸಂದರ್ಭದಲ್ಲಿ ಒಂದು ನೆನೆಸ್ಬೇಕು ನಾವು, ವಿಷ್ಣುವರ್ಧನ್ ಅವರು ಬಹಳ ನೋವುಂಡು ವ್ಯಕ್ತಿ ಅಲ್ವಾ? ಅವರಿಗೆ ಬಹಳಷ್ಟು ನೋವು ಕೊಟ್ಟಿದ್ದಾರೆ ಬಹಳ ಜನ. ಆದರೆ ಎಷ್ಟು ನೋವು ಕೊಟ್ಟರು ಕೂಡ ಕಿಚ್ಚ ಸುದೀಪ್ ಇವರು, ಅವರು ವಿಷ್ಣುವರ್ಧನ್ ಅಭಿಮಾನಿಯಾಗಿ, ಅವರೊಬ್ಬ ಮೇರು ನಟ ಆದ್ರೂ ಕೂಡ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಅವರ ಬೆಂಬಲಕ್ಕೆ ನಿಂತರು ಅಲ್ವಾ? ಆಮೇಲೆ ಅವರು ಅವ್ರ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳಿ, ಅದ್ರ ಬಗ್ಗೆ ಹೇಳಿ.
ಸರ್, ಈಗ
ಹಾ, ಹೇಳಿ ಹೇಳಿ.
ನೋಡಿ, ಕೊಟ್ಟಿದ್ದಾರೆ, ಆದ್ರೆ ಅವ್ರ ಮೂರ್ತಿ ಹೊಡೆದ್ರಲ್ಲ, ಆದ್ರೆ ಅಭಿಮಾನಿಗಳ ಹೃದಯದಲ್ಲಿ ಇರ್ತಕ್ಕಂಥ ಮೂರ್ತಿ ಮಾತ್ರ ಹೊಡೆಯಕ್ಕಾಗಲ್ಲ.
ಎಸ್.
ಅಭಿಮಾನಿಗಳ ಹೃದಯದ ಇಟ್ಕೊಂಡಿದ್ದಾರೆ ವಿಷ್ಣುವರ್ಧನ್ ಸರ್ನ. ಮಾಡಬಹುದು ನಿಮ್ಮ ತಾಕತ್ತಿದ್ರೆ, ಆದ್ರೆ ಇದ್ದಾಗ ಮಾಡಿ, ಇಲ್ದಾಗ ಮಾಡಬೇಡಿ. ಅವರು ದೇವರ ರೂಪ. ವಿಷ್ಣು ಸರ್ ದೇವರು. ವಿಷ್ಣು ವಿಷ್ಣು ಅಂತ ನಾವ್ ಹೆಂಗ ಪೂಜೆ ಮಾಡ್ತೀವೋ ಅದೇ ರೀತಿ ಅದು ಒಬ್ಬ ಭಗವಂತ. ಎಲ್ಲ ಅಭಿಮಾನ ಹೃದಯದಲ್ಲಿ ಅವ್ರು ಅದಾರೆ. ಅವ್ರನ್ನ ಆ ಹೃದಯದನ್ನು ಕಿತ್ತು ಒಡೆಯಕ್ ಆಗಲ್ಲ.
ಹೇಳಿ.
ಮಾಡಬಾರ್ದು ಒಂದು ತಪ್ಪು ಮಾಡಿದ್ದಾರೆ. ಅದನ್ನ ಅವರು ತಿದ್ಕೊಂಡ್ರೆ ಮುಂದೆ ನುಗ್ಗಿ ಮುಂದೆ ಬರ್ತಾರೆ. ಇಲ್ಲಾಂದ್ರೆ ಜೀವಂತವಾಗಿ ಅವರವರು ಅನುಭವಿಸ್ತಾರೆ.
ಎಸ್, ಹೇಳಿ. ವಿಷ್ಣುವರ್ಧನ್, ಹಗರಿಬೊಮ್ಮನಹಳ್ಳಿ ವಿಷ್ಣುವರ್ಧನ್ ಅಂತಲೇ ಪ್ರಖ್ಯಾತಿ ಆದ ಪರಮೇಶ್ವರ್ ಅವರೇ, ಹೇಳಿ ಸರ್.
ನಾನು ಬಹಳ ನೋವಾಗಿದೆ. ನಮ್ಮ ವಿಷ್ಣುವರ್ಧನ್ ಸಮಾಧಿ ತೆಗೆದಿದೆ. ನನಗೆ ಬಹಳ ತುಂಬಾ ಚುಚ್ಚು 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 ಮನಸ್ಸು ನೋವಾಗಿದೆ. ಅದೇ ಕಾರಣದಿಂದ ಈಗ ಸುದೀಪ್ ಅವರು ತಮ್ಮ ಅಭಿಮಾನಿ ಅಥವಾ ವಿಷ್ಣುವರ್ಧನ್ ಅಭಿಮಾನಿನ ಆತ ಸ್ವಂತಕ್ಕ ಏನೋ ತಗೊಂಡು ಮತ್ತೆ ಅಣ್ಣಂದು ಬುನಾದಿ ಹಾಕ್ಸ್ತಾ ಇದ್ದಾರಂತೆ. ಅದು ಇವತ್ತು ನಾಳೆನೇ ಇರ್ಬೇಕಂತೆ ಬುನಾದಿ, ಇವತ್ತೇ ಬುನಾದಿ ಇರ್ಬೇಕಂತೆ.
ಎಸ್ ಎಸ್
ಅದಕ್ಕೋಸ್ಕರ ನಾವು ವಿಷ್ಣುವರ್ಧನ್ ವರ್ಷ ವರ್ಷ ಪದೇ ಪದೇ ವರ್ಷ ವರ್ಷ ಎಲ್ಲ ನಾನು ಮಾಡ್ತಿದ್ದೆ, ಪಟ್ಟಿ ಎತ್ತಿ ಅದು ಇದು ಮಾಡ್ತಿದ್ದೆ. ಈ ಸಲ ನಾವು ಏನಿಲ್ಲ, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಕಲ್ತ್ಕೊಂಡು ಚಿತ್ರದುರ್ಗ ವಿಜೃಂಭಣೆ ಮಾಡ್ಬೇಕು, ಮೆರವಣಿಗೆ ಮಾಡ್ಬೇಕಂತ ಇತ್ತು, ಮೆರವಣಿಗೆ ಮಾಡಕ್ ಆಗ್ಲಿಲ್ಲ. ಆದ ಕಾರಣದಿಂದ ಫ್ರೆಂಡ್ಸ್ ಎಲ್ಲ ಇಲ್ಲೇ ಮಾಡೋಣ ಅಂತಂದೇಳಿ.
ಎಸ್, ಆದ್ರೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಬಹಳ ದೊಡ್ಡ ದೊಡ್ಡ ಅಭಿಮಾನಿಗಳಿದ್ದಾರೆ ಅಲ್ವಾ? ಅವ್ರ ಹೆಸರು ಹೇಳ್ಕೊಂಡು ಬಹಳ ನಟರು ಮುಂದೆ ಬಂದ್ರು, ಬಹಳ ಯಾರಪ್ಪ ಪ್ರೊಡ್ಯೂಸರ್ಗಳೆಲ್ಲ ಮುಂದೆ ಬಂದ್ರು, ಹೌದಾ? ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕದಲ್ಲಿ ಸಿಗಬೇಕಾದಂತ ಗೌರವ ಇದುವರೆಗೂ ಸಿಕ್ಕಿದ್ದಿಲ್ಲ.
ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲ ಅಭಿಮಾನಿಗಳ ಪರವಾಗಿ ಒತ್ತಾಸೆ ಇಷ್ಟೇ. ನಾವು ಇವತ್ತು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಅಭಿಮಾನದ ಕಾರ್ಯಕ್ರಮ, ಆದ್ರೂ ಮಾತಾಡಲೇಬೇಕು. ಹಗರಿಬೊಮ್ಮನಹಳ್ಳಿಯಲ್ಲಿ ಎಲ್ಲಾ ವೃತ್ತಕ್ಕೂ ಒಂದೊಂದು ಹೆಸರಿದೆ. ಹಗರಿಬೊಮ್ಮನಹಳ್ಳಿ ನಗರದಲ್ಲಿ ಒಂದು ವಿಷ್ಣುವರ್ಧನ್ ಅಭಿಮಾನಿ ವೃತ್ತ ಇಲ್ಲ. ಹಂಗಾಗಿ ವಿಷ್ಣು ವೃತ್ತ ಅಂತ ಹೇಳಿ ಮಾನ್ಯ ಸಂಬಂಧಪಟ್ಟಂತ ಶಾಸಕರಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಮಾತಾಡಿ ನಮ್ಮ ಅಭಿಮಾನಿಗಳಿಗೆ ಒಂದು ನೆಮ್ಮದಿ ಆಗ್ಬೇಕಂದ್ರೆ ನಮಗೆ ಒಂದು ವಿಷ್ಣು ಸರ್ಕಲ್, ವಿಷ್ಣು ಅಭಿಮಾನಿ ವೃತ್ತ ಅಂತಕ್ಕಂಥದ್ದು ಬೇಕು. ಮುಂದಿನ ದಿನಮಾನದಲ್ಲಿ ಅದಾದ್ರೆ ಅತಿ ವಿಜೃಂಭಣೆಯಿಂದ ಅಲ್ಲೇ ಈ ಒಂದು ವಿಷ್ಣು ಬರ್ತ್ಡೇನ, 76ನೇ ಬರ್ತ್ಡೇನ ಅಲ್ಲಿ ಎಲ್ಲ ಅಭಿಮಾನಿಗಳ ಜೊತೆ ಮಾಡೋಣ ಅನ್ನೋ ಒಂದು ಆಸೆ ಇದೆ. ಇವತ್ತೆಲ್ಲ ಸ್ನೇಹಿತರು ಅನ್ನದಾಸೋಹ ಕೂಡ ಮಾಡಿದ್ದಾರೆ. ಮಧ್ಯಾಹ್ನ ಪ್ರಾರಂಭ ಆಗುತ್ತೆ ಸರ್ ಅವ್ರ ನೆನಪಿಗಾಗಿ. ಒಂದು ಸಿಹಿ ಪಾಯಸ, ಅನ್ನ ಸಾಂಬಾರೆಲ್ಲ ಸ್ವಂತ ಅವರೇ ಮಾಡಿಸಿದ್ದಾರೆ ಸರ್. ಎಲ್ಲೂ ನಾವು ಪಟ್ಟಿ ಎತ್ತಿಲ್ಲ. ಹಂಗಾಗಿ ಅಭಿಮಾನ ದೊಡ್ಡದು. ಮುಂದಿನ ದಿನಮಾನದಲ್ಲಿ 76ನೇದನ್ನ ಅತಿ ಗ್ರ್ಯಾಂಡ್ ಆಗಿ ಮಾಡ್ಲಿಕ್ಕೆ ನಾವೆಲ್ಲ ಪ್ಲಾನ್ ಮಾಡ್ತೀವಿ.
ಓಕೆ ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ವೀರೇಶ್ ಅಂತ. ನಮ್ದು ಶಾಮಿನ ಅಂಗಡಿ ಇದೆ.
ನೀವು ಏನಿದ್ರೆ ವಿಷ್ಣು ಸಂಘಕ್ಕೆ?
ಸರ್, ಪ್ರಧಾನ ಕಾರ್ಯದರ್ಶಿ ಇದ್ದೀನಿ.
ಪ್ರಧಾನ ಕಾರ್ಯದರ್ಶಿ ಇದ್ದು. ಹೇಳ್ರಿ.
ಹಗರಿಬೊಮ್ಮನಹಳ್ಳಿ ತಾಲೂಕು ವಿಷ್ಣು ಸೇನಾ ಸಮಿತಿಯ ಕಾರ್ಯದರ್ಶಿ ನಾವು. ನಮ್ಮ ಹೆಸರು ವೀರೇಶ್ ಅಂತ. ನಮಗೂ ಬಹಳ ಬೇಜಾರಾಗಿದೆ ವಿಷ್ಣು ಸಮಾಧಿದಾಗಿದೆ. ನಾವು ಪ್ರತಿ ವರ್ಷ ಇಲ್ಲಿ ಬರ್ತಡೇ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ನಾವು ಬರ್ತಡೇ ಆಚರಣೆ ಮಾಡಿ ಬರ್ತಿದ್ವಿ ಪ್ರತಿ ವರ್ಷ. ಈಗ ಅಲ್ಲಿ ಸಮಾಧಿ ವಿಚಾರಕ್ಕೆ ಇವತ್ತು ಹೋಗ್ಬೇಕಿತ್ತು, ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಇದನ್ ಮಾಡಿದ್ವಿ. ಇಲ್ಲ, ಅಭಿಮನ್ಯು ಸ್ಟುಡಿಯೋದಲ್ಲಿ ಕೋರ್ಟ್ ಆದೇಶದಿಂದ ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ. ಅಭಿಮಾನಿಗಳು ಅಲ್ಲಲ್ಲೇ ಸರ್ಕಲ್ ನಲ್ಲಿ ಪೂಜೆ ಮಾಡ್ತಿದ್ದಾರೆ. ಅದೇ ರೀತಿ ನಾವು ಪ್ರತಿ ವರ್ಷದಂತೆ ಪರಮೇಶ್ವರ್ ಹೋಟೆಲ್ ಹತ್ರ ಮಾಡ್ತಿದ್ವಿ. ಮತ್ತೆ ಇಲ್ಲಿ ರಾಮನಗರ ಸರ್ಕಲ್ ಸಾರ್ವಜನಿಕರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ವಿಷ್ಣುವರ್ಧನ್ ಇಲ್ಲಿ ಬ್ಯಾನರ್ ಹಾಕಿಸಿ ಇಲ್ಲಿ ಮಾಡೋಣ ಅಂತ ಎಲ್ಲ ನಮ್ಮ ಯುವಕರೆಲ್ಲ ಕೇಳ್ಕೊಂಡಾಗ ನಾನು ಇದನ್ನ ಮಾಡಿಸ್ತೆ, ಅದನ್ನ ಮಾಡಿಸ್ತೆ ಅಂತ ಎಲ್ಲ ನಮ್ಮ ಹುಡುಗರೆ ಕೈ ಜೋಡಿಸಿ ಈ ವಿಷ್ಣುವರ್ಧನ 75ನೇ karnataka ರತ್ನ ಡಾಕ್ಟರ್ ವಿಷ್ಣುವರ್ಧನ್ 75ನೇ ವರ್ಷದ ಜನ್ಮದಿನವನ್ನು ಈ ರಾಮನಗರ ಸರ್ಕಲ್ ನಲ್ಲಿ ಆಚರಿಸಬೇಕಂತ ಅನ್ಕೊಂಡಿದ್ವಿ ಸರ್. ಇವತ್ತು ಅದು ನಡ್ಕೊಂಡ್ ಬಂದಿದೆ.
ಇನ್ನು ಕೆಲವೇ ಗಂಟೆಗಳಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಸಾರ್ವಜನಿಕರು ಪ್ರಸಾದ ಸ್ವೀಕರಿಸಿ ಹೋಗ್ಬೇಕಂತ ಕೇಳ್ಕೊಳ್ತೀವಿ.
ಓಕೆ, ನಿಮ್ಮ ಹೆಸರು ಏನು ಹೇಳ್ರಿ? ದಾವೂದ್ ಅಂತ ಹೇಳಿ. ಏನ್ ಕೆಲಸ ಮಾಡ್ತೀರಿ ನೀವು? ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
35 ವರ್ಷ.
30 ವರ್ಷದಿಂದ. ಅಂದ್ರೆ ವಿಷ್ಣುವರ್ಧನ್ ಅವ್ರ ಅಭಿಮಾನಿಗಳು ನೀವು, ಹೌದಾ? ಅಂದ್ರೆ ಸಣ್ಣ ಹುಡುಗಿದ್ದಾಗ್ಲಿಂದ ಅವ್ರನ್ನ ನೋಡಿ ಬೆಳೆದಿರಿ. ಏನ್ ಅನ್ಸುತ್ತೆ ವಿಷ್ಣುವರ್ಧನ್ ಬಗ್ಗೆ?
ಅವ್ರು ನೋಡಿ ಅವ್ರನ್ನ ಜೀವನ ತತ್ವ ಅಳವಡಿಸ್ಕೊಂಡಿದ್ದೀವಿ ನಾವು.
ಎಸ್ ಹಾ ಹಾ
ಅದನ್ನೇ ನಾವು ಇದನ್ನ ಮಾಡ್ತಾ ಇದ್ವಿ. ಆದ್ರೆ ಈಗಿನ ವಾತಾವರಣಕ್ಕೆ ನಮ್ಗೆ ಯಾಕೆ ಸರಿ ಆಗ್ತಾ ಇಲ್ಲ ಇದು. ಈಗಿನ ಫಿಲಿಮ್ ಎಲ್ಲ ನೋಡ್ತೀವಲ್ಲ, ಇಷ್ಟ ಆಗಲ್ಲ. ಓಲ್ಡ್ is gold ಅಂತಾರಲ್ಲ, ಅದೇ ನಮ್ಗೆ ಇಷ್ಟ.
ವಿಷ್ಣುವರ್ಧನ್ ಅಂದ್ರೆ ಅಷ್ಟು ಪಂಚ ಪ್ರಾಣ ಅಲ್ವಾ?
ಒಂಥರ ನಾವು ಅವ್ರ ಹೆಂಗಪ್ಪ ಅಂದ್ರೆ, ಅವ್ರು ನೋಡಿದ್ರೆ ನಾನೇನೋ ಅನಿಸ್ಬಿಡುತ್ತೆ ನಮ್ಗೆ.
ಹಾ, ಹಾ.
ಅವ್ರ್ ಹಳೆ ಫಿಲ್ಮ್ ನೋಡಿದ್ನಪ್ಪ ಅಂದ್ರೆ ನಾವೇ ನಾವು ಒಂಥರ ಏನ ಒಳ್ಳೆ ಮೈ ತುಂಬ್ತಾಗ ಆಗ್ಬಿಟ್ಟ ಮಾಡ್ಬಿಡುತ್ತೆ.
ಅಷ್ಟು ಅಭಿಮಾನ ವಿಷ್ಣುವರ್ಧನ್ ಅಂದ್ರೆ ಅಲ್ವಾ? Okay, thank you, thank you.